4 ವರ್ಷ ಸರ್.
4 ವರ್ಷ ಆಯಿತು ಅಂದರೆ.
ಏನು 2 ಸಲ ಊರ್ ಹಾಕಕ್, 2 ಸಲ ಊರ್ಲ್ ಹಾಕಕ್ಕೆ ಹೋಗಿದ್ರಿ.
ಹೌದಾ? ಈ ನೋವಿಗೆ?
ನೋವು ಈಗ ಸರ್ ಭಾಳ ಕೆಟ್ಟ ತ್ರಾಸ ಆಕಿತ್ರಿ.
ಹಾಂ ಹಾಂ ಹಾಂ.
ಬ್ಯಾಡ ಅಂದ್ರೆ ಬ್ಯಾಡ ಅಂತ ಜೀವನ ಬೇಡ ರೀ. 2 ಮಕ್ಕಳು ನೋಡಿ ಕ್ಯಾಸ್ರಿ ಇದನ್ನ ಮಾಡ್ತೇನೆ ರೀ, ಜೀವನ ಮಾಡ್ಬೇಕು.
ಕೊನೆಗೆ ಯಾವ ಲೆವೆಲ್ವರೆಗೂ ತಗೊಂಡೋಗುತ್ತೆ ನಿಮಗೆ ಈ ನೋವು?
ಏನು ಈ ಸಾಯು ಮಠ ಹೋಗಿತ್ತಾರ ಅದು.
ಸ್ನೇಹಿತರೆ ನಮಸ್ಕಾರ. ನಮ್ಮ ಜೊತೆ ಇದ್ದಾರೆ ರಾಜಶೇಖರ್ ಕಡಕೋಳ ಅಂತ, 38 ವರ್ಷ ವಯಸ್ಸು, 40 ವರ್ಷ ಅಲ್ಲ ಸರ್? 40 ವರ್ಷ.
39 ಸರ್.
ಹಾಂ, 39. ಅವ್ರಿಗೆ ಏವ್ಯಾಸ್ಕ್ಯುಲರ್ ನೆಕ್ರೋಸಿಸ್ ಅಂತ ಒಂದು ಕಾಯಿಲೆ. ಅದು ಹಿಪ್ ಜಾಯಿಂಟ್ಗೆ ಸರ್ಕ್ಯುಲೇಷನ್ ಆಗದಂಗೆ ball of the femur, head of the femur ಅದು ಬಂದು ಅವ್ರಿಗೆ ನೆಕ್ರೋಸಿಸ್ ಆಗಿರುತ್ತೆ. ಅದು ಯಾಕಂದ್ರೆ because of lack of circulation. Avascularization ಅಂತಂದ್ರೆ ಸರ್ಕ್ಯುಲೇಷನ್ನೇ ಕಮ್ಮಿ ಆಗಿರುತ್ತೆ. ಸೊ ಅವ್ರಿಗೆ ಯಾವ ಥರ ಮುಂಚೆಗಿಂತ ಇವಾಗ ಎಷ್ಟು 70-75% ಬೆಟರ್ ಅಂತಾರೆ, ಅವ್ರಿಗೆ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ, ಹೆಂಗೆಲ್ಲ ಅವ್ರದ್ದು ಕಂಪ್ಲೀಟ್ ಪ್ರೋಗ್ರೆಸ್ ಆಗಿದೆ ಚೆಕ್ ಮಾಡಿ ಹೇಳೋಣ ಸ್ನೇಹಿತರೆ. ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೊಳ್ರಿ.
ಸರ್ ನಮಸ್ಕಾರ. ನಾನು ಸರ್ ರಾಜಶೇಖರ್ ಕಡ್ಕೋಳ್ ಅಂತ ರೀ.
ಹ್ಞೂ ಹ್ಞೂ ಹ್ಞೂ
ನಾವು ಬೈಲಂಗೊಲ್ದವ್ರು ರೀ, ಬೆಳಗಾಂ ಡಿಸ್ಟಿಕ್. ಮತ್ತು ರೀ ನಮ್ದು ಭಾಳ ಪೇನ್ ಇತ್ತು ರೀ ಕಾಲ.
ಹ್ಞೂ ಹ್ಞೂ
ಮತ್ತು ನಿಮ್ಮ ಕಡೆ ಬರೋಣ ಒಂದು 75% ಕಡಿಮೆ ಆದಂಗೆ ಆಗೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಮತ್ತು ಭಾಳ ಅಂದ್ರೆ ಎಲ್ಲ ಡಾಕ್ಟ್ರುಗಳು ಹೇಳಿದ್ರೆ ಇದು ಮುಗ್ದೇ ಬಿದ್ದೈತ್ರ ಕತ್ತಿ ರೀ.
ಹ್ಞೂ
ಮತ್ತು ಇದನ್ನು ರೀ ಸಪ್ಲೈ ಇದನ್ನು ಬೋಲ್ ಕಬ್ಬಣದ ಹಾಕಬೇಕು ಅನ್ನತ್ತೀರಿ ಅವರು, ಸ್ಟೀಲದ್ದು ಹಾಕ್.
ಹ್ಞೂ ಹ್ಞೂ ಹ್ಞೂ.
ಈಗೇನಿಲ್ಲ, ನಿಮ್ಮ ಕಡೆ ಬರೋಣ 75% ಕಡಿಮೆ ಆಗೈತೆ ಸರ್.
ಇದು ಕಾಯಿಲೆ ಎಷ್ಟು ವರ್ಷ ಆಯ್ತು ಸರ್ ಬಂದು ನಿಮಗೆ?
4 ವರ್ಷ ಸರ್.
4 ವರ್ಷ ಆಯಿತು ಅಂದರೆ.
ಏನು 2 ಸಲ ಊರ್ ಹಾಕಕ್, 2 ಸಲ ಊರ್ಲ್ ಹಾಕಕ್ಕೆ ಹೋಗಿದ್ರಿ.
ಹೌದಾ? ಈ ನೋವಿಗೆ?
ನೋವು ಈಗ ಸರ್ ಭಾಳ ಕೆಟ್ಟ ತ್ರಾಸ ಆಕಿತ್ರಿ.
ಹಾಂ ಹಾಂ ಹಾಂ.
ಬ್ಯಾಡ ಅಂದ್ರೆ ಬ್ಯಾಡ ಅಂತ ಜೀವನ ಬೇಡ ರೀ. 2 ಮಕ್ಕಳು ನೋಡಿ ಕ್ಯಾಸ್ರಿ ಇದನ್ನ ಮಾಡ್ತೇನೆ ರೀ, ಜೀವನ ಮಾಡ್ಬೇಕು.
ಅಷ್ಟೊಂದು ಪ್ರಾಣ ಹೋಗೋಷ್ಟು ಪೇನ್ ಇತ್ತ?
ಅಟ್ಟು ತ್ರಾಸ ಸರ್ ನನಗೆ. ಭಯಂಕರ ಅಂದ್ರೆ ಭಯಂಕರ ತ್ರಾಸ ಐತೆ ರೀ. ನಿಮ್ಮ ಕಡೆ ಬರೋಣ ಒಂದು 75% ಕಡಿಮೆ ಐತೆ ರೀ. ಮತ್ತು ಈಗ ಮಾತ್ರ
ಕಣ್ಣು. ಹ್ಞೂ. ಇಲ್ಲ, ಆ ಥರ ಆ ಲೆವೆಲ್ಗೆ ಹೋಗೋಷ್ಟು ನಿಮಗೆ.
ಆ ಲೆವೆಲ್ ಅಲ್ರಿ, ಆ ನಮೂನಿ ಸಂಕಟ ರೀ. ಹಾಸಿಗೆ ಒಳಗೆ ಹಿಂಗೆ ಕಾಲು ಹಿಂಗೆ ಎಬ್ಬಿಸಿ ಇಡಾಕ್ ಬರ್ತ್ರಿ.
ಹಾಂ ಹಾಂ ಹಾಂ.
ಅಟ್ಟ ಕೆಟ್ಟ ಅಂದ್ರೆ ಅಟ್ ಕೆಟ್ಟ ತ್ರಾಸ ಆಕಿದ್ರಿ.
ಹ್ಞೂ.
ಈಗ ಮೊನ್ನೆ ಇಲ್ಲಿ ಬರೋಣ ರೀ, ಆ ಮೆಟ್ರೋದಿಂದ ಸುಮ್ಮನೆ ನಡ್ಕೊಂತ ಬರ್ತೇನೆ ರೀ. ಇಲ್ಲಿ ಬೊಮ್ಮನಹಳ್ಳಿ ಮೆಟ್ರೋದಿಂದ ಅಲ್ಲಿಂದ ಇಲ್ಲಿ ಮಠ ಆರಾಮ್ ಬರ್ತೇನೆ ನಡ್ಕೊಂಡು. ಮತ್ತು ಈಗೂ ಮೆಟ್ರೋದಿಂದ ಮತ್ತೆ ಇದಕ್ಕೆ ನಡ್ಕೊಂತ ಹೋಗಿರಿ, ಮತ್ತು ಅಲ್ಲಿ ಬೈಲಹೊಂಗಲ್ಗೆ ಹೋಗ್ಕೇನ್ರಿ.
ಇಲ್ಲಿ ಎಲ್ಲಿ ಬೊಮ್ಮನಹಳ್ಳಿ ಮೆಟ್ರೋ ನಡ್ಕೊಂಬಂದಿರ ಅಲ್ಲಿಂದ ಇಲ್ಲಿಗೆ 800 ಮೀಟರ್ ಆಗುತ್ತೆ.
ಹಾಂ ರೀ, ನಡ್ಕೊಂಡ್ ಬರ್ತೇನೆ ಈಗೂ. ಹಾಂ, ಮತ್ತು ರೀ ಈಗೂ ನಡ್ಕೊಂತ ಹೋಗ್ತೇನೆ ರೀ.
ಹಾಂ.
ಮತ್ತು ಇಲ್ಲಿ ಸಿಟಿ ಒಳಗೆ ಅಡ್ಡಾಡ್ತೇನೆ ರೀ. ಮತ್ತು ಹೋಗೋ ಟೈಮ್
ಕಾಯಿಲೆ ಹೆಂಗೆ ಬಂತು ಸರ್ ನಿಮಗೆ ಅಷ್ಟು?
ನನಗೆ ಗೊತ್ತೇ ಇಲ್ರಿ ಅದು. ಕರೋನಾ ಟೈಮ್ದಾಗ ಸ್ವಲ್ಪ ಹೆಚ್ಚಾದ ಸರ.
ಹ್ಞೂ ಹ್ಞೂ ಹ್ಞೂ. ಮುಂಚೆ ಇದ್ದಿತ್ತು?
ಕರೋನಾದಾಗ ಮುಂಚೆನೇ ಏನು ಇದ್ರಿಕಿಲ್ರಿ, ಏನೂ ಇದ್ರಿಕಿಲ್ರಿ.
ಇಲ್ಲ ಇಲ್ಲ ಇಲ್ಲ. ಹಾಂ ಹಾಂ.
ಕರೋನಾ ಅವಾಗ ಕಾಣಿಸ್ಕೊಂಡಿದ್ರಿ ಅದು.
ಕರೋನಾ ಟೈಮಲ್ಲಿ ಕಾಣಿಸ್ಕೊಂಡಿದ್ದು. ಹ್ಞೂ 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 ಹ್ಞೂ
ಅವಾಗ ಹಂಗ ನಮ್ಮ ಕಾಲು ಸೆಳೆತ ಸೆಳೆತ ಅಂತಂದು ಒಟ್ಟ ಒಂದು 3-4 ವರ್ಷ ಊರಾಗೆಲ್ಲ ತೋರಿಸಿ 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 ಬ್ಯಾಸರ ಆತ್ರಿ.
ಹ್ಞೂ ಹ್ಞೂ
ಆಮ್ಯಾಗ ಒಬ್ರು ಲಿಕ್ವಿಗೆ ಹೋಗಂದ್ರೆ ಅಲ್ಲಿ ಹೋದ್ರೆ ಇಲ್ಲೋ ತೋರಿಸಿರ ಅವ್ರು ಏನಂದ್ರು ಹಿಪ್ ಜಾಯಿಂಟ್ ಇದಾಗೈತ್ರಿ, ಅದನ್ನ ಡಿಸ್ಪ್ಲೇಸ್ಮೆಂಟ್ ಮಾಡ್ಬೇಕಂತ.
ಹ್ಞೂ ಹ್ಞೂ ಹ್ಮ್
ಮಾಡ್ಬೇಕನ್ನ ಒಂದು 5-6 ಲಕ್ಷ ರೂಪಾಯಿ ಖರ್ಚು ಬರ್ತೈತಿ ಅಂದ್ರೆ, ಇಲ್ಲ ಒಂದು ದಿವ್ಸ ಕಡಿಮೆ ಆಕೈತಿ, ಒಂದು ದಿವ್ಸ ಕಡಿಮೆ ಆಕೈತಿ ಅಂತ ಹಂಗೆ ಹೇಳ್ಕೊಂಡ್ ಬಂದ್ರಿ.
ಹ್ಮ್
ಈ ಡಾಕ್ಟ್ರ್ ಬಿಟ್ಟು ಆ ಡಾಕ್ಟ್ರ್, ಆ ಡಾಕ್ಟ್ರ್ ಬಿಟ್ಟು ಈ ಡಾಕ್ಟ್ರ್.
ಹ್ಮ್ ಹ್ಮ್
ಒಂದ್ಸಲ ನಿಮ್ಮ ಯೂಟ್ಯೂಬ್ದಾಗ ನಿಮ್ಮ ಚಾನಲ್ ನೋಡಿನಲ್ರಿ, ಅವತ್ತ ಇದು ನಿರ್ಧಾರ ಬನ್ನಿ, ಇಲ್ಲಿ ಯಾವ ಡಾಕ್ಟ್ರಿಗೆ ತೋರ್ಸಂಗಿಲ್ಲ, ಅಲ್ಲೇ ಸರ್ ಕಡೆನೂ ತೋರಿಸಿ ಆರಾಮ ಆಕೈತಿ ಅಂತ ಬನ್ನಿರಿ ನಾ.
ಹ್ಮ್ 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 ಟೋಟಲಿ ನೋವು ಬಂದಾಗ ಒಂದೇ ಸರಿಗೆ ಜಾಸ್ತಿ ಆಯ್ತಾ ಅಥವಾ ಅಷ್ಟೇ ಇತ್ತಾ? ಅಂದ್ರೆ ನಿಧಾನಕ್ಕೆ?
ಮೊದಲು ಕಾಲು ಏಕ ಸೆಳ್ತಾ ಐತ್ರಿ, ಒಂದೇ ಕಾಲ ಸೆಳ್ತಾ ರೀ.
ಹಾಂ ಹಾಂ
ನಾ ಲಕ್ವಾ ಗಿಕ್ವಾ ಆಗಿರ್ಬೇಕಂತ ಹಂಗೆ ತೋರ್ಸೀನಿ ರೀ. ಒಬ್ರು ವಾಯ್ ಅಂದ್ರೆ ಏನೆಲ್ಲ ಮಾಡಿದ್ದು, ದೇವ್ರದ್ದು ಮಾಡಿದ್ದು, ಎಲ್ಲ ಮಾಡಿದ್ದು, ಏನೂ ಕಡಿಮೆ ಆಗಲಿಲ್ಲ ಸರ್.
ಹಾಂ ಹಾಂ ಹ್ಮ್ ಹ್ಮ್
ಮತ್ತು ಆಮ್ಯಾಗ ಯಾರ್ಯಾರು ಒಟ್ಟ ಎಲ್ಲಿ ಗೌಂಟಿ ಹೇಳ್ತಾರ ಗೌಂಟಿಗೆ ಹೋಗೋದು, ಆಯುರ್ವೇದಿಕ್ ಅಂದ್ರೆ ಆಯುರ್ವೇದಕ್ಕೆ ಹೋಗೋದು, ಮಸಾಜ್ ಅದು ಪಂಚಕರ್ಮ ಮಾಡಿಸ್ತಿರಲ್ರಿ, ಪಂಚಕರ್ಮ ಮಾಡಿಸಿ ಡಬಲ್ ಆಗೋದು ಹೆಚ್ಚಾಗಿ ಬಿಡೋದು ರೀ, ಮೈಯೆಲ್ಲ ಊತ್ ಬಂದು ಬಿಡಿದ್ರಿ.
ಹ್ಮ್ ಹಾಂ ಹ್ಮ್ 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 ಕೊನೆ ಕೊನೆಗೆ ಯಾವ ಲೆವೆಲ್ವರೆಗೂ ತಗೊಂಡೋತ್ ನಿಮ್ಗೆ ಈ ನೋವು?
ಅದಕ್ಕೆ ರೀ
ಈ
ಏನು ಈ ಸಾಯು ಮಠ ಹೋಗಿತ್ರ ಅದು, ಆ ನಮೂನಿ ಸ್ಟೇಜಿಗೆ ಬಂದು ಕ್ಯಾಸ್ ಇದಾಗೈತ್ರಿ ಅದು.
ಹಾಂ ಹಾಂ ಮಾನಸಿಕವಾಗಿ.
ಮಾನಸಿಕವಾಗಿ ಪೂರ ಕೆಟ್ಟಿದ್ರೆ ನನಗೆ ಅಗದಿ ಇನ್ನು ನನ್ನ ಲೈಫ್ದಾಗ ಏನೂ ಇಲ್ಲ ಅಂತ ಮಾಡೀನಿ ರೀ ನಾ. ಕಾಲು ನೋವು, ದುಡಿಯೋದು ಒಂದು ಸಂಕಟ, ಎರಡು ಮಕ್ಕಳು ರೀ, ಎಲ್ಲ ಭಾಳ ತ್ರಾಸ ಐತೆ ಸರ್.
ಹ್ಮ್ ಹ್ಮ್
ಈಗ ನೋಡೋಣ, ಈಗ ನೋಡ್ರಿ, ಇಲ್ಲಾಂದ್ರು ನಿಮ್ಮ ಕಡೆ ಬಂದಾಗಿಂದ್ರೆ 1 ಲಕ್ಷ 1.5 ಲಕ್ಷ ರೂಪಾಯಿ ದುಡ್ದೇನಿ ರೀ.
ಹೌದಾ?
ಹಾಂ ರೀ, ನಾ ಪೇಂಟಿಂಗ್ ಕೆಲಸ ಮಾಡ್ದೇನೆ ರೀ.
ಸೂಪರ್. ಏನು ಕೆಲಸ ಮಾಡ್ತೀರಿ?
ಮತ್ತು ಇಲ್ಲಿ ಬೆಂಗಳೂರಾಗೂ ಮೊನ್ನೆ ಕೆಲಸ ಮಾಡೀನಿ ರೀ ನಾ.
ಓಕೆ, ಬೆಂಗಳೂರಿಗೆ ಕೆಲಸ ಹಿಡಿತೀರಿ ಇಲ್ಲಿ?
ಹಾಂ, ವೈಟ್ ಪೇಡ್ ಇದ್ರಾಗ ರಾಜಾಜಿನಗರದಾಗ ಮೊನ್ನೆ ಒಬ್ರು ಅಪಾರ್ಟ್ಮೆಂಟ್ ಇಲ್ಲೇ ಬೆಂಗಳೂರು ಹೊಕ್ಕನ ಅವ್ರು ಏನು ಮಾಡಿರು, ಏ ನಮ್ದೊಂದು ಕೆಲಸ ಐತೆ ಅಲ್ಲೇ ಮುಗಿಸ್ ಸರ್ ಕಡೆ ಹೋಗಂತ.
ಹಾಂ ಹಾಂ
ಮತ್ತು ಇಲ್ಲೇ ಒಂದು ವಾರ ಇದ್ದು ಕೆಲಸ ಮಾಡಿ ಮತ್ತೊಂದು ತೋರ್ಸಾರ ತೋರಿಸ್ಕೊಂಬಂದು
ಅಂದ್ರೆ ಈ ದುಡಿಮೆನೆ ಕಂಪ್ಲೀಟ್ ಬಂದಾಗ್ಬಿಟ್ಟಿತ್ತು.
ಬಂದಾಗ ಸರ ಯಾರ ಕಡೆ ಹೋಗ್ಬೇಕಾರ ಅಂಜನ್ಕೊಂಡ್ ಹೋಗೋದು, ಏ ನನ್ನ ಕಾಲು ನೋಸತ್ಲ ಏನಾರ ಮಾಡಿ ಆದಿತ್ತಲ್ಲ ಅಂತ.
ಹಾಂ ಹಾಂ
ಈಗ ಒಟ್ಟ ಏನು ಟೆನ್ಷನ್ ಇಲ್ರಿ, ನಿಮ್ಮ ಕಡೆ ಬಂದಾಗಿಂದ ಮತ್ತೆ 1 ಲಕ್ಷ 1.5 ಲಕ್ಷ ರೂಪಾಯಿ ದುಡ್ದೇನ್ರಿ ಕೆಲಸ ರೀ.
ಇದು ಎಷ್ಟು ವರ್ಷ ನಿಮಗೆ ಬೆಡ್ ರಿಡನ್ ಥರ ಮಾಡಿದ್ದು? ಎಷ್ಟು ತಿಂಗಳು ಬೆಡ್ ರಿಡನ್ ಥರ ಇದ್ರಿ ಫುಲ್ಲು?
ಏನು ಬ್ಯಾಡ ತೋರ್ಸುದಿರ, ಅದು 3 ವರ್ಷ ಆದಿರ ಅದು ಹಂಗೆ 3-4 ವರ್ಷ ಅವಾಗ ಹಂಗೆ ಕಂಡೀಷನ್ ರೀ.
ಅವಾಗಿಂದನೂ ಹಂಗೇ ಇದೆ ಕಂಡೀಷನ್.
ಹಂಗೆ ಕಾಲು ಎಳ್ಕೊಂತ ಹೋಗೋದು ಕುಂಟ ಎಲ್ಲಾರು ಓಣ್ಯಾಗ ಅನ್ನಾರ, ಏ ನಿನ್ನ ಕಾಲಿಗೆ ಏನಾಗಿತ್ತು ತೋರಿಸ್ತೀವಿ ಇಲ್ಲೋ ದವಾಖಾನಿಗೆ ಅಂತ.
ಹಾಂ
ಯಾರು ಹೇಳ್ತಾರಲ್ಲ 5,000 10,000 ಹಂಗೆ ತೋರ್ಸೋದು, ದವಾಖಾನಿಗೆ ಅಡ್ಮಿಟ್ ಹಾಕೋದು, 5,000 10,000 ಹಾಕೋದು, ಅಡ್ಮಿಟ್ ಆಗೋದು, ಮತ್ತೆ ಬರೋದು, ಮತ್ತು ಕಾಲು ಹಂಗೆ ಇರೋದು.
ಅಡ್ಮಿಟ್ಟು ಆಗ್ತಿದ್ರು ಇದಕ್ಕೆ?
ಈಗ ಮತ್ತೆ ಏನು ಮಾಡೋರು, ಪೇನ್ ಕಿಲ್ಲರ್ ತಗೋದು,
ಅಡ್ಮಿಟ್ ಆದಾಗ ಏನು ಮಾಡ್ತಿದ್ರು? ಪೇನ್ ಕಿಲ್ಲರ್ ಕೊಡ್ತಿದ್ರು? ಏನು ಕೊಡ್ತಿದ್ರು?
ಅವರು ಪೇನ್ ಕಿಲ್ಲರ್ ಇಂಜೆಕ್ಷನ್ ಟಾನಿಕ ಕೊಡ್ತೀರಿ, ಅದು ಮತ್ತಟ ಮೈ ಬಂದು ಬಿಡೋದು ರೀ.
ಹಾಂ ಹಾಂ ಫುಲ್ ದಪ್ಪ ಆಗ್ಬಿಟ್ಟಿದ್ರೆ?
80 ಕಿಲೋ ಆಗೀನಿ ಸರ್ ನಾ, ಫುಲ್ ದಪ್ಪ ಆಗಿರಿ.
ಹಾಂ
XXL T shirt ಇದು ಎಲ್ ಸೈಜ್ ನೋಡ್ರಿ,
XXL use ಮಾಡ್ತಿದ್ರಿ?
XXL T shirt ಹಾಕ್ತೀನಿ ರೀ, ಈಗ ಎಲ್ ಸೈಜ್ ಬಂದೇನಿ ರೀ. ಹಿಂಗಾಗಿ
ಎಷ್ಟು ಕೆಜಿ ಸಣ್ಣ ಇಲ್ಲಿ ಬಂದ್ಮೇಲೆ ಎಷ್ಟು ಕೆಜಿ ಸಣ್ಣ ಆಗಿದ್ದಾರೆ ನೋಡಿ?
ಇದು ಒಂದು 6 kg 7 kg ಸಣ್ಣಗೇನಿ ರೀ.
ಮತ್ತು ಮೈಯೆಲ್ಲ ಸ್ವಲ್ಪ ಡೌನ್ ಆಗಿದೆ ಸೈಜ್.
ಪೂರಾ. ಹಾಂ, ಪೂರಾ ಇಳಿದು ಬಿಟ್ಟೈತೆ ರೀ 5 kg ರೀ.
ಹಾಂ, 5 kg ಸಣ್ಣ ಆಗಿದ್ದೀರಾ.
ಹ್ಞೂ, ಮೊದಲು ಯೋಗಾಸನ ಮಾಡ್ತೀನಿ ರೀ, ಎಲ್ಲ ಮಾಡ್ತೀನಿ ರೀ.
ಸೂಪರ್. ಓಕೆ. ಹಾಂ ಹಾಂ ಫಸ್ಟ್ ಬಂದಿರೋದು ನೀವು ಸೆಪ್ಟೆಂಬರ್ 9ಕ್ಕೆ.
ಹಾಂ ರೀ ಸರ್.
ನೀವು ಬಂದು 2.75 ತಿಂಗಳಾಗಿದೆ ಅಷ್ಟೇ.
ಹಾಂ, 2 3
ಸೆಪ್ಟೆಂಬರ್ವರೆಗೂ ನಿಮ್ದು ಕಂಡೀಷನ್ ನಿಮ್ಗೆ ಹೆಂಗಿತ್ತು ಸರ್ ಅದು ಲೈಕ್ ಸಿಚುವೇಶನ್ನು?
ಏನಂದ್ರೆ ಅವು ಭಾಳ ಇದಿತ್ತು ರೀ. ನಮ್ಮ ಮಿಸಸ್ ಅನ್ನಾರ ಹೆಂಗಾರ ಮಾಡಿ ಏನಾರು ತೋರಿಸು ತೋರಿಸು ಅನ್ನೋರು.
ಹ್ಞೂ
ನಾ ಹಿಂಗಿಂಗೆ ನಿಮ್ಮ ಯೂಟ್ಯೂಬ್ ಚಾನಲ್ ತೋರ್ಸೀನಿ ರೀ ಸರ್ ಕಡೆ.
ಯಾವಾಗ ನೋಡಿದ್ ಫಸ್ಟ್ ಯೂಟ್ಯೂಬ್ ಚಾನಲ್ ನೀವು?
ಒಂದು 2.5 ತಿಂಗಳು ಹಿಂದೆ ನೋಡೀನಿ ರೀ, 2.5 ತಿಂಗಳು.
ಇಲ್ಲಿ ಬರೋಕೆ 2.5 ತಿಂಗಳು ಮುಂಚೆ, ಅಂದರೆ ಜುಲೈ ತಿಂಗಳಂಗೆ ನೋಡಿದ್ದೀರಾ?
ಹಾಂ ರೀ.
ಹಾಂ ಹಾಂ
ಒಂದನೇ ಸಲ ಬರುವಾಗ ರೊಕ್ಕ ಇದ್ರಿಕೆಲ್ರಿ, ನಮ್ಮ ಮಿಸಸ್ ಸ್ವಲ್ಪ ಬಂಗಾರ ಇತ್ತು ರೀ, ಅದನ್ನ ಬ್ಯಾಂಕ್ನಾಗ ಇಟ್ಟು ತೋರ್ಸ್ಕೊಂಬಂದೀನಿ, ತೋರ್ಸಾಕ ಬಂದೀನಿ ರೀ.
ಹ್ಞೂ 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 ಹ್ಞೂ
ಈಗ ಮತ್ತೆ ನಮ್ಗೆ ಈ ದೇವ್ರ ಅನುಕೂಲ ಮಾಡಿ ನೋಡ್ರಿ ನಿಮ್ಮ ಕಡೆಯಿಂದ ರೀ, ನಿಮ್ಮ ದಯಾ ರೀ
ಹ್ಞೂ ಇಲ್ಲ, ನಿಮ್ಮದು ಪೂರ್ತಿ ಸರ್ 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 ಆ ಥರ ಒಟ್ಟು ನೀವು ಚೆನ್ನಾಗಾದ್ರಲ್ಲ ಸರ್, ನಮ್ಗೆ ಅದೇ ಸಂತೋಷ.
ಹ್ಞೂ ರೀ, ಅದೇ ಮೇನ್ ಸರ್.
ಆ ಲೆವೆಲ್ಗೆ ಹೋಗಿದ್ದರು, ಲೈಕ್ ಏನೇನೋ ಕೆಟ್ಟದ ಯೋಚನೆ ಮಾಡೋ ಲೆವೆಲ್ಗೆ ಹೋಗಿದ್ದರು.
ಹ್ಞೂ ಅಯ್ಯ ಭಾಳ ಸಲ 3 ಸಲ ಇದನ್ನು ಹೋಗಿ ಹೊಳ್ಳಿ ಬಂದೇನ್ರಿ ನಾ.
ಹ್ಞೂ ಸೂಪರ್ ಸರ್.
ಅಷ್ಟು ಕೆಟ್ಟ ತ್ರಾಸ ಆಗುದ್ರಿ.
ಇಲ್ಲಿಗೆ ಬಂದಮೇಲೆ ನಿಮಗೆ ಇದು ಎಷ್ಟನೇ ವಿಸಿಟ್ ಇದು?
ಇದು ಮೂರನೇ ವಿಸಿಟ್ ಸರ.
ಮೂರನೇ ವಿಸಿಟ್ ಅಷ್ಟೇ. ಒಂದು ತಿಂಗಳು ಇಲ್ಲಿ ಬಂದಮೇಲೆ ಹೆಂಗೆ ನಿಮಗೆ ಪ್ರಮಾಣ ಕಡಿಮೆ ಆಗ್ತಾ ಬಂತು?
ಹಾಂ ಇಲ್ಲ ರೀ, ಒಂದು ಸಲ ಬಂದಾಗ ಹಂಗೆ ಸ್ವಲ್ಪ ಸ್ವಲ್ಪ ಕಡಿಮೆ ಆತ್ರಿ.
ಹ್ಞೂ
ಆಮ್ಯಾಗ ಏನಂದ್ರು ಎರಡನೇ ಭೇಟಿ ಆತಲ್ರಿ, ಆಮ್ಯಾಗ ಗೊತ್ತಾತ್ರಿ ಇದ್ರದ ಒಳಗೆ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್, ಒಂದು 50% ಇಂಪ್ರೂವ್ಮೆಂಟ್ ಆಗೈತಿ.
ಫಸ್ಟ್ಗೆ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಯಿತಾ? ಎಷ್ಟು ಇಂಪ್ರೂವ್ಮೆಂಟ್ ಆಯಿತು? ಅಷ್ಟೇ, ಒಂದೇ ಸರಿಗೇನೆ?
ಹಾಂ ರೀ.
ಓ ಓಕೆ ಓಕೆ.
ಆಮ್ಯಾಗ ಗೊತ್ತಾತ್ರಿ ಅದ ಬರ್ಬರ್ತಿದ್ ಒಳಗೆ ತಗೋತೈತೆ ಔಷಧಿ ಎರ್ಸಾತೈತೆ ಅನ್ನೋದು ಗೊತ್ತಾತ್ರಿ.
ಹಾಂ ಹಾಂ ಹಾಂ
ಆಮ್ಯಾಗ ನಮ್ಗೆ ಇನ್ನು ಕನ್ಫರ್ಮ್ ಆಯ್ತು, ನಮ್ಮ ಮಿಸಸ್ಗೂ ಕನ್ಫರ್ಮ್ ಆತೆ, ಇವ್ರು ಯಾವ್ದು ಅಡ್ಡಾಡತ್ತಾರು ಇನ್ನು ಇವ್ರ ಕಡೆ ಬಿಟ್ಟು ಎಲ್ಲೂ ತೋರ್ಸೋದು ಬೇಡ ಅಂತಂದ್ರು.
ಹಾಂ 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 ಹಾಂ.
ಹಿಂಗಾದ್ರಿ.
ಸೆಕೆಂಡ್ ವಿಸಿಟ್ ಬಂದಮೇಲೆ ಎಷ್ಟು ಕಮ್ಮಿ ಆಯಿತು?
ಅವಾಗ ಒಂದು 60% ಕಡಿಮೆ ಆಗಿತ್ತು ರೀ.
ಹಾಂ,
ಈಗ ಒಂದು 75% ಆ್ಯಕ್ಚುಲಿ ಆರಾಮ್ ಆದಂಗೆ ಪೂರಾ ರೀ.
Okay okay. So ನೀವು ಅವಾಗ ಮಾಡ್ತಿರೋ ಆಕ್ಟಿವಿಟಿಗೂ ಇವಾಗ ಏನೇನು ಆಕ್ಟಿವಿಟೀಸ್ ನಿಮಗೆ ಬರ್ತಾ ಹೋಯ್ತು ಸ್ಲೋಲಿ ಪೈನ್ ಇಂಪ್ರೂವ್ಮೆಂಟ್ ಆದಂಗೆ ಆದಂಗೆ?
ಏನು ಈಗ ಅಂತೀವಿ ಒಂದು 75% ಫುಲ್ ಆರಾಮಾಗೇನು ನೋಡಿರಿ ಸರ.
ಓಕೆ ಓಕೆ.
ಮತ್ತು ಈಗ ಹೇಳಿನಲ್ರಿ ಸಕ್ರೆ ಚೀಲ ಹಿಂಗೆ ಮಾಡಿ ಎಬ್ಸಾತ.
ಹಾಂ
ನಮ್ದು ಕಿರಾಣಿ ಐಸ್ ಕ್ರೀಮ್ ಸ್ಟೋರ್ ಐತ್ರಿ.
ಹಾಂ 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 ಹಾಂ
ನಮ್ದು ಐಸ್ ಕ್ರೀಮ್, ನಮ್ಮ ಮಿಸಸ್ಗೆ ಐಸ್ ಕ್ರೀಮ್ ಸ್ಟೋರ್ ಹಾಕಿ ಕೊಟ್ಟವ್ರಿ.
ಹಾಂ.
ಅಲ್ಲಿ ಕಿರಾಣಿ ಹಿಂಗದೆಲ್ಲ ಹಾಕಿ ಕೊಡ್ತಾರೆ, ಅವರೆಲ್ಲ ಮಾಡ್ತಾರೆ, ಕಿರಾಣಿ ಅದು ಎಲ್ಲ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಈ ಮೊನ್ನೆ ಅಕ್ಕಿ ಪ್ಯಾಕೆಟ್ ಎತ್ತೋ ಬೇಕಾದ್ರೆ ಆಯಾಸ ಆಕೈತಿ.
ಓ ಹಾಂ ಹಾಂ
ಆ ನಮೂನೆ ಆಕೈತ್ರಿ. ಈಗ 50 ಕಿಲೋ ಪ್ಯಾಕೆಟ್ ಹಿಂಗೆ ಎಬಿಸಿ ಹಿಂಗೆ ಇಡಾತನ ನೋಡ್ರಿ.
ಹ್ಞೂ ಹ್ಞೂ.
ನಮ್ಮದ್ರಿ ಉಸುರ ನಂದು ಭಾಳ 10 ಸೆಕೆಂಡ್ ಅಥವಾ 15 ಸೆಕೆಂಡ್ ಹಿಡಿತೀನಿ ರೀ.
ಹಾಂ ಹಾಂ ಹಾಂ.
ಈಗ 30, 35, 40 ಸೆಕೆಂಡ್ ಹೊಂಟೈತಿ.
ಅದೇ ಅಷ್ಟು ಓವರ್ ಆಲ್ ಬಾಡಿನ ಇಂಪ್ರೂವ್ಮೆಂಟ್ ಆಗಿದೆ, ನೋವು ಅಷ್ಟೇ ಅಲ್ಲ, ಓವರ್ ಆಲ್ ಇದು.
ಬಾಡಿ ಫುಲ್ ಬಾಡಿನೂ ಒಳಗಿಂದ ಶರೀರ ಒಳಗಿಂದು ಇಂಪ್ರೂವ್ಮೆಂಟ್ ಆಗೈತಿ.
ಹಾಂ ಹಾಂ, ಎನರ್ಜಿ ಬರ್ತಾ ಇದೆ.
ಭಾಳ ಎಲ್ಲ ವಿಷ ವಿಷ ಹಾಕಿತ್ರಿ ಮೊದಲ, ಈಗ ಒಟ್ಟ ವಿಷ ಇಲ್ಲ ಏನಿಲ್ಲ ರೀ.
ಹಾಂ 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 ಹಾಂ, ಕರೆಕ್ಟ್ ಕರೆಕ್ಟ್.
ಅದಕ್ಕೆ ರೀ.
ನಾವು ನಿಮ್ಗೆ ಆಕ್ಚುಲಿ treatment ಕೊಟ್ಟಿರೋದು ಆ ಹಿಪ್ ಜಾಯಿಂಟ್ ಒಂದೇ ಅಲ್ಲ, ಇದು ಏವೇನಂದ್ರೆ ಬರೀ ಹಿಪ್ ಜಾಯಿಂಟಿಗೆ ಮಾತ್ರ treatment ಕೊಡೋದು, ಹಿಪ್ ಜಾಯಿಂಟಿಗೆ ಮಾತ್ರ ಇಂಜೆಕ್ಷನ್, ಅದು ಆ ಥರ ಮಾಡ್ತೀವ, ಆ ಥರ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ ರೀ ಹಾಂ ರೀ
ಬಟ್ ಇದು ಬಂದಿರತಕ್ಕಂಥದ್ದು ಬಂದು ನಿಮ್ಮ ದೇಹದಲ್ಲಿರ್ತಕ್ಕಂಥ ಸಮಸ್ಯೆಯಿಂದ ಬಂದಿರುತ್ತಂತ.
ಹಾಂ ರೀ.
So that is what the science, real science is. So ಹಂಗಾಗಿ ನಿಮ್ಮ ಬಾಡಿಗೆ treatment ಕೊಡೋಣ ಅಂತ ನಾವು treatment ಕೊಟ್ಟಿರೋದು. ಮಾತ್ರೆಗಳಾಗಲಿ IV drip ಆಗಲಿ ಅಂದ್ರೆ ಇಡೀ ಬಾಡಿ ಸರಿ ಆಗಬೇಕು.
ಹ್ಞೂ
ಬಾಡಿ ಸರಿ ಆವಾಗ ಅದು ಸರಿ ಆಗುತ್ತೆ.
ಎಲ್ಲರೂ ಹಂಗೆ ಮಾಡಿರಿ, ಬರೀ ಪೇನ್ ಕಲರ್ ಕೊಡೋದು ಅಡ್ಡಾಡ್ಬಿಡೋದು, ಪೇನ್ ಕಲರ ಕ್ಯಾಲ್ಸಿಯಂ ಕೊಡಾರ ಅದು ಮತ್ತಾಟ್ ಹೆಚ್ಚಾಗಿಬಿಡೋದು ರೀ.
ಹಾಂ ಹಾಂ ಹಾಂ.
ನೀವು ಪೂರಾ ನಿಮ್ಗೆ ಏನು ನಿಮ್ಮ ಶಕ್ತಿ ಹಾಕಿ ನಮ್ಗೆ ಆರಾಮ್ ಮಾಡಿದಂಗೆ ನೋಡಿ ಸರ್. ಅದ ಒಂದು
ಇಲ್ಲ ಸರ್, ಒಟ್ಟು ನಿಮ್ಗೆ ವಾಸಿ ಆಗೋ ಟೈಮ್ ಬರ್ಬೇಕಂತಿತ್ತು, ಬಂದಿದೆ. ಭಗವಂತನ ಸಂಕಲ್ಪ ಇತ್ತು ವಾಸಿ ಆಗ್ಬೇಕಂತ ಆಗಿದೆ ಸರ್.
ಏ ನಿಮ್ಮ
ಅದಕ್ಕೆ ನಾವು ನಿಮಗೂ ನಮಗೆ ಒಂದು ಹೆಮ್ಮೆ ಅನ್ಸುತ್ತೆ, ಈ ಥರ ಹಂಗಿರೋರು ಹಿಂಗಾಗುವಾಗ ನಮ್ಮ ಮನಸ್ಸಿಗೆ ಅಷ್ಟೊಂದು ಹೆಮ್ಮೆ ಅನ್ಸುತ್ತೆ ಸರ್.
ಏ ಅದು ಮಾತು.
ಅದು ಅಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಮತ್ತು ಇದು ನೀವು ಆಕ್ಟಿವಿಟೀಸಲ್ಲಿ ನಿಮಗೆ ಲೈಕ್ ಕುಕ್ಕರ್ಗೆಲ್ಲ ಕುತ್ಕೊಳಕ್ ಬರಲ್ಲ ಅಥವಾ ಹಿಂಗೆ ಹಿಂಗೆ ಮಡ್ಚಕ್ ಬರಲ್ಲ, ಆ ಥರ ಎಲ್ಲ ಇತ್ತಾ?
ಹ್ಞೂ ಅವೆಲ್ಲ ಐತ್ರಿ ಸರ್. ಒಟ್ಟ ಈ ಕಾಲು ಹಿಂಗೆ ಎಬಿಸಿ ಹಿಂಗೆ ಇಟ್ವಾಗ ಬರ್ತೈತಲ್ರಿ.
ಇವಾಗ ಇಟ್ಕೊಂತೀರಾ?
ಈಗ ಇಟ್ಕೋತೇನ್ರಿ ಹಿಂಗೆ.
ಓ ಸೂಪರ್. ಪದ್ಮಾಸನ ಹಾಕ್ತೀರಾ?
ಹಿಂಗೆ ಅದು ಬರಂಗಿಲ್ಲ, ಒಂದು ಬರ್ತದೆ ರೀ.
ಇದಾಕಿ ಪದ್ಮಾಸನ ಬರ್ತಾಕಿ. ಓ ಪರವಾಗಿಲ್ಲಲ್ಲ sir, super, great sir, great great.
ಹಾಂ, ಈಗ ಬರತ್ತೆ ನೋಡಿರಿ sir. ಹ್ಞೂ ಹ್ಞೂ ಮೊದಲು ಒಟ್ಟ ಬರ್ತಿರ್ಕಿಲ್ಲ ಪದ್ಮ.
ಇದು ಒಂದು ಅರ್ಧ ಗಂಟೆ ಪದ್ಮಾಸನ ಹಾಕಿ ಕುತ್ಕೊಳ್ಳಿ ಡೈಲಿ.
ಹಾಂ ಸರ್. ಹ್ಞೂ
ಪದ್ಮಾಸನ ಹಾಕೊಂಡು ಕುತ್ಕೊಂಡು ಪ್ರಾಣಾಯಾಮ, ಯೋಗ, ಇಲ್ಲ ಟಿವಿ ನೋಡ್ಬೇಕಾದ್ರೆ ಸುಮ್ಮನೆ ಪದ್ಮಾಸನ ಹಾಕಿ ಕುತ್ಕೊಳ್ಳಿ, ಮೊಬೈಲ್ ನೋಡ್ಬೇಕಾದ್ರೆ ಕುತ್ಕೊಳ್ಳಿ, ನಿಮ್ಗೆ ಅಷ್ಟು ಹೆಲ್ಪ್ ಮಾಡುತ್ತೆ ಇದು.
ಹಾಂ ರೀ. ಹ್ಞೂ ಹಾಂ ರೀ.
ಹಿಪ್ ಜಾಯಿಂಟಲ್ಲಿ ಅದು ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡುತ್ತೆ, ಲಿಗಮೆಂಟ್ಸ್ನೆಲ್ಲ ಫ್ರೀ ಮಾಡುತ್ತೆ.
ಹಾಂ ರೀ.
ಆಮೇಲೆ ಕುಕ್ಕುರ್ಗಾಲ ಕುತ್ಕೊಳಕ್ ಬರುತ್ತಾ?
ಕುಕ್ಕರ್ಗಲ್ಲ
Full squats, full squats.
ಹಿಂಗೆ
ಹಾಂ ಹಂಗೆ ಅಲ್ಲ, ಇಮ್ಡಿ ಇಮ್ಡಿ ಟಚ್ ಮಾಡ್ಬೇಕು ಕೆಳಗೆ, ಇಮ್ಡಿ ಇಮ್ಡಿ ಮಂಡಿ ಅಲ್ಲ, ಇಮ್ಡಿ ಇಮ್ಡಿ ಹಂಗಲ್ಲ, ಹಿಂಗೆ ಹಿಂಗೆ ಕುತ್ಕೊಳ್ಳಿ. ಹಾಂ ಇಮ್ಡಿ ಕೆಳಗೆ ಬರೀ. ಹಾಂ ಕುತ್ಕೊಂತೀರಲ್ಲ ಆರಾಮಾಗಿ. ಮಾಡಿ ಒಂದು 5 ಸರಿ ಮಾಡಿ ಬಸ್ಕಿ. ಓ ನೋವೆಲ್ಲಾರು ಇದೆಯಾ?
ನೋವು ಸ್ವಲ್ಪ ಸೆಳಿತೈತಿ ಅಷ್ಟೆ.
ಹಾಂ ಅದಲ್ಲ, 20ರಲ್ಲಿ ಇಲ್ಲ, ಎಡಗಡೆ 20 ನೋವು ಇಲ್ಲಲ್ಲ.
ಅಲ್ಲೇನಿಲ್ಲ ರೀ, ಅಲ್ಲಿ ಇಲ್ರಿ, ಇಲ್ಲಿ ಇಲ್ರಿ. ಇಲ್ಲಷ್ಟೇ ನಾ ಯಾವಾಗಾರು ಒಂದು ಸ್ವಲ್ಪ ರನ್ನಿಂಗ್ದು ಮಾಡಿದಾಗ ಒಂದು ಈಟ್ ಜಗ್ಗಿ ಆಡ್ತೈತೆ ಅಷ್ಟೆ.
ರನ್ನಿಂಗು ಮಾಡ್ತೀರಾ?
ರನ್ನಿಂಗ್ ಮಾಡ್ತೇನೆ ರೀ. ಈಗ ರನ್ನಿಂಗ್ ಮಾಡಿದ್ರೆ ಈಗ ಓಡಾಕತ್ ಬಿಟ್ಟೇನಿ ರೀ. ಈಗ
ಮಾಡಿ ಒಂದ್ಸರಿ ಸರಿ, ಫಾಸ್ಟ್ ಮಾಡಿ. Okay perfect sir. Full ಹಿಂಗೆ ಫಾಸ್ಟ್ ಜಾಗಿಂಗ್ ಮಾಡಿ. ಎಸ್ ಎಸ್, ಹಿಂಗೆ ಕೈ ಹಿಡ್ಕೊಂಡ ಮಾಡಿ. ಹಾಂ ಓಕೆ.
ನೋಡಿರಿ, ಹಿಂಗೆ ಕಾಲು ಹಿಂಗೆ ಹಿಂಗೆ ಒಟ್ಟ ಬರ್ತಿರ್ಕಲ್ಲ ಸರ್, ಹಿಂಗೆ ಒಟ್ಟ ಬರಾತಿರ್ಕಲ್ರಿ ಅವು.
ಹ್ಞೂ
ಈಗೆಲ್ಲ ಫುಲ್ ಬರ್ತಾರೆ ಹಿಂಗೆ.
ಕೂತ್ಕೊಳ್ಳಿ ಸರ್, ಸೂಪರ್ ಸರ್. ನಿಮಗೆ ಪಥ್ಯದಲ್ಲಿ ಏನು ಚೇಂಜ್ ಮಾಡಿದ್ರಿ ಇದರಲ್ಲಿ?
ಪಥ್ಯದಾಗ ರೀ ಅದು ಸಕ್ರೆ, ಗೋಧಿ, ಹಾಲಿಂದು ಒಟ್ಟ ಐಟಮ್ ಎಲ್ಲ ಬಿಟ್ಬಿಟ್ಟೇನಿ ರೀ.
ಹಾಂ ಮುಂಚೆ ತಗೊಂತಿದ್ರಾ?
ಮೊದಲು ರೀ ಬೆಳಗ್ಗೆ ಕಾಫಿ ಬಿಸ್ಕಿಟ್ ಇತ್ತು ರೀ, ಆಮ್ಯಾಗ ಗೋಧಿ ಉಪ್ಪಿಟ್ಟು ರೀ, ಮಧ್ಯಾಹ್ನ ಚಪಾತಿ, ರಾತ್ರಿ ಚಪಾತಿ.
ಹಾಂ.
ಈಗ ಏನು ಚಪಾತಿ ಗಿಪಾತಿ ಏನು ತಿನ್ನಂಗಿಲ್ಲ ರೀ. ನಮ್ಮ ಮಿಸಸ್ ಮಾಡೋದು ಬಿಟ್ಬಿಟ್ಟಾರ ರೀ, ಯಾರಿಗೂ ಮಾಡೋದಿಲ್ಲ ರೀ.
ಹ್ಞೂ ನಿಮ್ಮ ಮನೆಗೆ ಯಾರಿಗೂ ಮಾಡ್ತಿಲ್ಲ? ಹಾಂ
ಪಾಪ ನಾವು ಒಬ್ರು ತಿಂದ್ರೆ ಅವ್ರೊಬ್ರಿಗೆ ಇದು ಇದಾಗಂಗಿಲ್ಲ ಅಲ್ರಿ.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್ Correct correct.
ಹಿಂಗಾಗಿ ಅವ್ರಿಗೂ ಹುಡುಗರಿಗೂ ರೈಸ್ ಅಟ್ ಮಾಡ್ತಾರೆ ರೀ, ಮಧ್ಯಾಹ್ನ ರೊಟ್ಟಿ ಮಾಡ್ತಾರೆ ರೀ, ಸಂಜೆ ಮುಂದೆ ರಾಗಿ ಮುದ್ದೆ ಮಾಡ್ತಾರೆ ಇಷ್ಟ ರೀ.
ಹ್ಞೂ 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 ಹ್ಞೂ. ಮತ್ತೆ ಬೇರೆ ಏನು ಡಯಟ್ ಮಾಡ್ತೀರಿ ನೀವು? ಪಥ್ಯ ನಮ್ಮದು, ನಮ್ಮ ಬೆಳಗಿನ ಸಾಯಂಕಾಲ ನಮ್ಮ ಪಥ್ಯ ಯಾವ್ದು?
ಇದು ನಿಮ್ಮ ಜ್ಯೂಸ್ ಕುಡಿತೀನಲ್ಲ ರೀ, ನೆಲ್ಲಿಕಾಯಿ ಜ್ಯೂಸ್ ಕುಡಿತೇನೆ ರೀ, ಕೊಬ್ಬರಿ ಎಣ್ಣೆ ಕುಡಿತೇನೆ ರೀ, ಮುಕ್ಕೊಡ್ಸ್ತೇನೆ ರೀ, ಆಯಿಲ್ ಪುಲ್ಲಿಂಗ್ ಮಾಡ್ತೇನೆ ರೀ 20 ನಿಮಿಷ ರೀ.
ಏನೇನು ಮಾಡ್ತೀರಿ ಹೇಳಿ ಬೆಳಗಿನ ಸಾಯಂಕಾಲ? ಫಸ್ಟ್ಗೆ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀರಿ? ಕೊಬ್ಬರಿ ಎಣ್ಣೆ ಕುಡಿಯೋಕ್ಕಿಂತ ಮುಂಚೆ ಆಯಿಲ್ ಪುಲ್ಲಿಂಗ್. ಹಾಂ ಹಾಂ. ಹ್ಞೂ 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 ಹ್ಞೂ.
ಅದು ಉಗುಳಿ ಬಂದು ಬ್ರಷ್
ಹೋದ್ಮೇಲೆ ಎಲ್ಲ ನೀರು ಆದಂಗೆ ಆಗ್ಬಿಟ್ಟಿರುತ್ತೆ ಎಣ್ಣೆ.
ನೀರು ನಿಂಗೆ ನೀರು ನಿಂಗೆ ನೀರಂಗೆ ಆಗಿರೋದು.
ಹಾಂ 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 ಹಾಂ
ಅದಾದಿಂದ ರೀ ಕೊಬ್ಬರಿ ಎಣ್ಣೆ ಕುಡಿತೇನೆ ರೀ, ಒಂದು ಹಲ್ಲೆಲ್ಲ ತಿಕ್ಕಿದ ಮ್ಯಾಗ ರೀ.
ಹಾಂ. ಹ್ಞೂ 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 ಹ್ಞೂ
ಆಮ್ಯಾಗ ನೆಲ್ಲಿಕಾಯಿ ಜ್ಯೂಸ್ ರೀ, ಅದು ಗೂದು ಗುಂಬಳ ಜ್ಯೂಸ್ ರೀ ಅದು. ಆಮ್ಯಾಗ ಅದು ಟಾಬ್ಲೆಟ್ ಅದ ತೊಗೊಂಡು ನಾಷ್ಟ ಮಾಡ್ತೇನೆ ರೀ.
ಹ್ಞೂ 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 ಹ್ಞೂ. ಓಕೆ. ಆಮೇಲೆ ಮತ್ತೆ ಮಧ್ಯಾಹ್ನ?
ಮಧ್ಯಾಹ್ನ ಸೇಮ್ ರೀ, ಅದು ಫ್ರೂಟ್ ಸಲಾಡ, ಅದು ಇದ್ರದ್ದು ರೀ ಸೌತೆಕಾಯಿ, ಗಜ್ಜರಿ, ಟೊಮೆಟೊ, ಮೂಲಂಗಿ, ವೆಜಿಟೇಬಲ್ ಸಲಾಡ್ ಅದು ಸ್ವಲ್ಪ ತಿಂದಿಂದ್ರಿ.
ಮಧ್ಯಾಹ್ನ ಅನ್ನ ರೊಟ್ಟಿ. ಹಾಂ ಓಕೆ. ಹಾಂ ಓಕೆ ಓಕೆ. ವೆಜಿಟೇಬಲ್ ಸಲಾಡು. ಹಾಂ ಹಾಂ.
ಸ್ವಲ್ಪ ರಾಗಿ ಮುದ್ದೆ,
ಫ್ರೂಟ್ ಸಲಾಡ್ ಏನು ಸ್ವಲ್ಪ ಅವಾಯ್ಡ್ ಮಾಡಿ, ಫ್ರೂಟ್ಸ್ ಏನು ತಿನ್ಬೇಡಿ.
ಫ್ರೂಟ್ಸ್ ಒಟ್ಟ ಮುಟ್ಟಂಗಿಲ್ಲ ರೀ, ವೆಜಿಟೇಬಲ್ ರೀ ಎಲ್ಲ ತಿನ್ನತ್ತೀನಿ ರೀ.
ಹಾಂ ಓಕೆ, ವೆಜಿಟೇಬಲ್ ಸಲಾಡ್. ಹಾಂ ಹ್ಞೂ ಓಕೆ ಓಕೆ ಓಕೆ.
ಆ ಸೌತೆಕಾಯಿ, ಗಜ್ಜರಿ, ಮೂಲಂಗಿ, ಮೆಂತ್ಯಕಾಯಿ ಅವನ್ನೆಲ್ಲ ತಿಂತೀನಿ ರೀ.
ಹ್ಞೂ ಹ್ಞೂ. ಸಾಯಂಕಾಲಕ್ಕೆ?
ಸಾಯಂಕಾಲ ಏನಿಲ್ಲ ರೀ, ಅದು ಕುದಿಸಿದ ಕಾಳು ಇರ್ತಾವಲ್ಲ ರೀ, ಅವನಷ್ಟು ರೀ ಒಂದು ಎರಡು ಎಗ್ ತದಿ ತಿಂದ್ಬಿಡ್ತೇನೆ ರೀ.
ಹಾಂ ಮೊಟ್ಟೆ ಅಷ್ಟೇ.
ಎರಡು ಮೊಟ್ಟೆ ಅಟ ತಿಂದ ಕ್ಯಾಸ ರೀ, ಬೇರೆ ಏನು ತಿನ್ನಂಗಿಲ್ಲ ರೀ.
ಹಾಂ ಅಷ್ಟೇ, ಬೇರೆ ಏನು ತಿನ್ನಕ್ಕೆ ಹೋಗಲ್ಲ. Super super. 5 kg ಸಣ್ಣ ಆಗಿದ್ದೀರಾ.
5 kg ರೀ.
ಮತ್ತೆ ಬೇರೆ ಏನೇನು ಬೆನಿಫಿಟ್ ಆಗಿದೆ ಸರ್? ಸಣ್ಣ ಆಗಿರೋದೊಂದು, ಆಮೇಲೆ ನೋವು ಕಡಿಮೆ ಆಗಿರೋದೊಂದು, ಮತ್ತೆ ಉಪ್ಸ ಬರ್ತಿತ್ತು, ಶಕ್ತಿ ಇರ್ತಿರ್ಲಿಲ್ಲ.
ಅದು ತೇಕಿತ್ತಲ್ರಿ, ಅದೆಲ್ಲ ಕಡಿಮೆ ಆಗೈತಿ ರೀ.
ಹಾಂ, ಕಡಿಮೆ ಆಗಿದೆ.
ಮೊದಲು ಒಟ್ಟ ಮೆಟ್ಗಾಟ್ ಐತ್ರಿ, ತೇಕ್ ಹತ್ತದ್ರಿ. ಈ ಒಟ್ಟ ತೇಕ್ ಅನ್ನೋದು ಇಲ್ಲ ಇಲ್ರಿ.
ಹ್ಮ್ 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 ನಿಮ್ದು ಮುಂಚೆ ಕುಂಟ್ಕೊಂಡು ನಡೀತಾ ಇದ್ರಲ್ಲ, ಆ ವಿಡಿಯೋ ಇದೆಯಾ ನಿಮ್ಮ ಹತ್ರ?
ಹಾಂ, ನನ್ನ ಹಳಿದೈತ್ರಿ ಅಲ್ಲಿ, ಆ ಹಳೆ ಫೋನ್ಯಾಗ ಐತಿ.
ಇದೆಯಾ? ಹಳೆ ವಿಡಿಯೋ ಇದೆಯಾ? ಹಳೆ ಫೋನ್ ಐತೆ, ಒಂಚೂರು ಕಳಿಸ್ಕೊಡಿ ನನಗೆ, ಯೂಟ್ಯೂಬಲ್ಲಿ ಹಾಕ್ತೀನಿ.
ಹಾಂ, ಕಳಿಸ್ಕೊಡೋದು. ಹಾಂ ರೀ.
ಅವಾಗಿಗೂ ಇವಾಗ ನೀವು ಎಕ್ಸರ್ಸೈಸ್ ಮಾಡಿದ್ರೆ ನನಗೆ ನಂಬಕ್ಕಾಗ್ತಿಲ್ಲ.
ಏ ಭಾಳ.
ಮತ್ತೆ ಈ ಕಾಯಿಲೆ ರಿಕವರಿ ಆಗುತ್ತೆ ನಮ್ಮಲ್ಲಿ ಅಂತ ಗೊತ್ತಿತ್ತು, ಬಟ್ ಮಿನಿಮಮ್ ಅಂದ್ರೆ 7-8 ವಿಸಿಟ್ ಬೇಕು.
ಹಾಂ ರೀ
ಬಟ್ ನೀವು 2 ವಿಸಿಟ್ಗೆ ಇಷ್ಟು ರೆಡಿ ಅಲ್ಲ ಅಲ್ಲ ನಾನು ಹೇಳ್ತಿದ್ದು 7-8 ವಿಸಿಟ್ ಆದ್ಮೇಲೆ ಇಷ್ಟು ಈ ಲೆವೆಲ್ಗೆ ರಿಕವರಿ ಆಗ್ತಾರೆ.
ಸರ, ಇನ್ನೂ 10 ವಿಸಿಟ್ ಆರು ಬರ್ತೇನೆ ರೀ ನಾ. ಹ್ಞೂ ಹ್ಞೂ ಹಾಂ ಹ್ಞೂ.
ನೀವು ಇಷ್ಟು ಫಾಸ್ಟ್ ರಿಕವರಿ ಆಗಿದಾರಲ್ಲ, ನಮಗೆ ಅದು ಸರ್ಪ್ರೈಸ್ ಅದು.
ನಾ ರೀ 180 ಕಿಲೋಮೀಟ್ರ್ ವಾಕಿಂಗ್ ಇದಕ್ಕೆ ಹೋಕ್ಕೀನಿ ರೀ. ನಮ್ದು ಒಂದು ದೇವಸ್ಥಾನ ಐತಿ ಉಳವಿ ಅಂತ ರೀ.
ಹ್ಮ್ ಹ್ಮ್ ಹ್ಮ್
ನಮ್ಮ ಬೈಲಹೊಂಗಲಿಂದ ಉಳವಿಗೆ ಹೋಗ್ಬೇಕು ರೀ.
ಹಾಂ ಹಾಂ ಓಕೆ.
ಬರೀ ನಡ್ಕೊಂತ ಹೊಕ್ಕೀನಿ ರೀ. ಈಗ 10 ವರ್ಷ ಆತು ರೀ, ಈಗ ಒಂದು 5-6 ವರ್ಷ ಆತು ರೀ. ಕರೋನಾದಾಗಿಂದ ಒಟ್ಟ ಹೋಗಿಲ್ಲ ರೀ. ನಡ್ಕೊಂತ ಒಟ್ಟ ನಡ್ಕೊಂತ ಹೋಗಿಲ್ಲ ರೀ.
ಈ ಕಾಯಿಲೆ ಬಂದಾಗಿಂದ ಹೋಗಿಲ್ಲ.
10 ಹೆಜ್ಜೆ ಇಡ್ಬೇಕಾದ್ರೆ ರಗಡೆ ಆಗೋದು ರೀ.
ಓಕೆ. ಹ್ಮ್ ಹ್ಮ್ ಹ್ಮ್
ಒಟ್ಟು ಅದೊಂದು ನನಗೆ ಇದನ್ನ ಮಾಡಿಕೊಡ್ರಿ. ನಾ ಉಳಿಗೆ ಪಾದಯಾತ್ರೆ ಹೋಗಬೇಕ್ರಿ ಸರ್.
ಯಾವ ತಿಂಗಳ ಹೋಗೋದು ವರ್ಷ?
ನಾವು ಕಾರ್ತಿಕ್ದಾಗ ಸರ್.
ಇವಾಗ ನೆಕ್ಸ್ಟ್ ಮಂತ್ ಹೋಗ್ತಿದ್ದೀರಾ?
ಈ ಇದು ಇದ
ಹೋಗಿ. ಇವಾಗ ಇಷ್ಟು ಚೆನ್ನಾಗಿ ರನ್ ಮಾಡಿದ್ರಲ್ಲ, ಧೈರ್ಯವಾಗಿ ಹೋಗ್ಬರ್ರಿ.
ಏ ನನಗೆ ಧೈರ್ಯ ಇಲ್ಲ ಸರ್.
ನೀವು ಧೈರ್ಯವಾಗಿ ಹೋಗ್ಬರ್ರಿ, ನೀವು ತಲೆನೇ ಕೆಡಿಸ್ಕೊಬೇಡಿ.
ಇನ್ನಷ್ಟು ಪೂರ ಆರಾಮ ಆದಿಂದ ಹೋಗ್ಬೇಕಂತಾರೆ. ಹಾಂ ರೀ.
ಇವತ್ತು ನಾನು ಸ್ವಲ್ಪ ಮೆಡಿಸಿನ್ಸ್ ಅದೇ ಇರಲಿ, ಮೆಡಿಸಿನ್ಸ್ ಯಾವುದು ಚೇಂಜ್ ಮಾಡೋದು ಬೇಡ.
ಹಾಂ ರೀ.
ಇವಾಗ ಇವತ್ತೊಂದ್ಸರಿ ಇಂಜೆಕ್ಷನ್ ಕೊಟ್ಟರೆ 90-95% ಚೆನ್ನಾಗ್ತೀರಾ.
ಹ್ಞೂ.
ಅದು ನೀವು ನೆಕ್ಸ್ಟ್ ಮಂತ್ ಎಷ್ಟನೇ ತಾರೀಕಿಗೆ ಹೋಗೋದು? ನೆಕ್ಸ್ಟ್ ಮಂತ್
ನೆಕ್ಸ್ಟ್ ಮಂತ್ ರೀ ನಾವು ಇನ್ನೂ ಸ್ವಲ್ಪ ಲೇಟ್ ಆಕತ್ರಿ. ಹಾಂ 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 ಹಾಂ, ಜನವರಿ ಹೋಗ್ತೀವಿ.
ನಿಧಾನಕ್ಕೆ ಹೋಗಿ, ಇನ್ನು 2 ತಿಂಗಳು ಬಿಟ್ಕೊಂಡು ಹೋಗಿ. ಜನವರಿಗೆ ಹೋಗ್ತೀರಾ ಅನ್ಸುತ್ತೆ ನೀವು. ಜನವರಿಗೆ ಹೋಗ್ರಿ.
ನಮ್ಮ ಜಾತ್ರೆನ ಬಂತ್ರಿ ಅವಾಗ ರೀ, ಫೆಬ್ರವರಿಯಾಗ ಜಾತ್ರೆ ಬರತ್ತೆ ರೀ ಬಸವ.
ಅಷ್ಟರೊಳಗಡೆ ನೀವು ಇನ್ನೂ ರೆಡಿ ಆಗ್ತೀರಿ.
ಹಾಂ ರೀ.
ಈ ವರ್ಷ ಹೋಗಿ.
ಹಾಂ, ಈ ವರ್ಷ ಹೋಗ್ತೀನಿ.
5 ವರ್ಷದಿಂದ ಬಂದಾಗಿರೋ ಪಾದಯಾತ್ರೆ ಈ ವರ್ಷ ಮತ್ತೆ ಬರಲಿ.
ಏನು ಮಾಡಬೇಕ್ರಿ ಸರ್, ಅವನೊಬ್ಬಂದ ಉಳಿ ಬಸವನಂದ ನಾವು ಜಾತ್ರೆ ಮಾಡಬೇಕ್ರಿ ಸರ್.
ನೀವು ಮಾಡೇ ಮಾಡಿ, ತೊಂದರೆ ಇಲ್ಲ, ಮಾಡೇ ಮಾಡ್ತೀರಿ.
ಹ್ಞೂ ಹ್ಞೂ.
ಯಾಕಂದ್ರೆ ಆಲ್ಮೋಸ್ಟ್ ನೋವು ಕಡಿಮೆ ಆಗಿದೆ.
ನೋವು ಕಡಿಮೆ ಆಗಿ ಸರ್.
ಆಮೇಲೆ ಆ ದೇವ್ರ ಅನುಗ್ರಹ ನಿಮ್ಮ ಮೇಲೆ ಆಲ್ರೆಡಿ ಇದೆ. ನೀವು ಮೋಸ್ಟ್ಲಿ
ಏ ಬಸವಾನಂದ ಆಶೀರ್ವಾದ ಅರ್ಧ ನಿಮ್ದ ನಮ್ಗೆ ಆಶೀರ್ವಾದ ಸರ್.
ವಾಸಿ ಆಗಿದೆಯಲ್ಲ ಸರ್, ಅದು ಮೇನ್ಲಿ ಭಗವಂತನ ಕೃಪೆ ನಿಮ್ಮ ಆಲ್ರೆಡಿ ಇದೆ.
ಹ್ಞೂ ಹ್ಞೂ
ಆಲ್ರೆಡಿ ಮೋಸ್ಟ್ಲಿ ಅವ್ರು ನಿಮ್ಮ ಪಾದಯಾತ್ರೆ ಬರ್ಲಿ ಅಂತಾನೆ ದೇವ್ರು ನಿಮ್ಗೆ ವಾಸಿ ಮಾಡಿಕೊಟ್ಟಾರ ಅನ್ಸುತ್ತೆ ಅಷ್ಟೇ.
ಹ್ಞೂ.
ಈ ವರ್ಷ 5-6 ವರ್ಷದಿಂದ ನೀವು ಹೋಗಿಲ್ಲಲ್ಲ ನಡ್ಕೊಂಡು.
ಒಟ್ಟ ಹೋಗಿಲ್ಲ ಸರ್. ಕಾಲು ನೋದಾಗಿಂದ ಒಟ್ಟ ಹೋಗಿಲ್ಲ. ಕರೋನಾ ಏನು ಬಂತ್ರಿ, ಅದು ನಮ್ಮ ಮನೆಗೆ ಇದ ಬಂದಂಗೆ ಆಗ್ಬಿಡ್ತ್ರಿ.
ಆಕ್ಚುಲಿ ಈ ಕಾಯಿಲೆ ಬರೋದೇನೆ ಮೇನ್ಲಿ because of ಅದ್ರಿಂದ ಆ ಒಂದು ವೈರಸ್ನ ವೈರಲ್ ಫ್ಯಾಕ್ಟರ್ ಸೇರ್ಕೊಂಡಾಗ
ಹ್ಞೂ ರೀ.
ನಮ್ಮ ಬಾಡಿನಲ್ಲಿ ಸ್ಪೈಕ್ ಪ್ರೋಟೀನ್ ಎಲ್ಲ ರೈಸ್ ಆಗಿಬಿಟ್ಟು ವ್ಯಾಸ್ಕುಲರೈಸೇಷನ್ ಸ್ಟಾಪ್ ಮಾಡುತ್ತೆ, ಎಸ್ಪೆಷಲಿ ಹಿಪ್ ಜಾಯಿಂಟ್ಗೆ.
ಹ್ಞೂ ಹ್ಞೂ ಹಾಂ ರೀ.
ಆವಾಗಲೇ ಈ ಕಾಯಿಲೆ ಬರೋದು, ಇಲ್ಲಾಂದ್ರೆ ಈ ಕಾಯಿಲೆ ಬರೋಂಗಿಲ್ಲ.
ನಮ್ಮ ಮದರ್ಗೆ ಐತ್ರಿ, ನಮ್ಮ ಫಾದರ್ಗೆ ಐತಿ. ಏನಾಗೈತಿ ನನಗೆ ನೆಗೆಟಿವ್ ಐತ್ರಿ, ಪಾಸಿಟಿವ್ ಐತಿ ಕರೆ.
ಹ್ಮ್
ಅದು ಮಾತು ಹೆಂಗ ಮಾಡಿ ಒಟ್ಟು ಒಳಗೆ ಬಂದು ಹೋಗಿಬಿಡ್ತೀರಿ ಅದು.
ಹ್ಮ್ ಅಷ್ಟೇ ಅಷ್ಟೇ ಅಷ್ಟೇ, ತೊಂದರೆ ಇಲ್ಲ.
ಹ್ಞೂ.
ಮತ್ತೆ ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳ್ಬೇಕು, ಸರ್ಜರಿ ಅಂದಾಗ ನೀವು ಯಾಕೆ ಹೆದರಿದ್ರಿ?
ಅದು ಇದನ್ನ ಕಿತ್ತು ಆಮ್ಯಾಗ ನಡ್ಯಾ ಅವ್ರೇನಂದ್ರಿ, ಸರ್ಜರಿ ಮಾಡಿದ್ರೆ ಕುಂಡ್ರಾಕ್ ಬರಂಗಿಲ್ಲ ಅಂದ್ರೆ, ತಳಕ್ ಕುಂಡ್ರಂಗಿಲ್ಲ, ಊಟ ಮಾಡಕ್ ತಳಕ್ ಕುಂಡ್ರಂಗಿಲ್ಲ, ಎಲ್ಲ ಕುರ್ಚಿ ಮ್ಯಾಗ ನೀ ಕುಂತಿಂದು ಎಲ್ಲ ಎಲ್ಲ ಇದನ್ನ ಮಾಡ್ಬೇಕಂದ್ರ, ಎಲ್ಲ ಕುರ್ಚಿ ಮ್ಯಾಗ ಮಾಡ್ಬೇಕು, ನೀ ತಳಕ್ ಕುಂಡ್ರಂಗಿಲ್ಲ, ಓಡಾಡಂಗಿಲ್ಲ, ನಡ್ದಾಡಂಗಿಲ್ಲ ಅಂದ್ರು.
ಹ್ಮ್ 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 ಹ್ಮ್
ಹಂಗಾರ ನಾ ಸಾವಿರ ಚಲೋ ಮತ್ತ್ ಸುಳ್ಳ ಯಾಕೆ ಆಟ್ ರೊಕ್ಕ ಖರ್ಚು ಮಾಡ, ಅದನ್ನ ಯಾಕೆ ಎಷ್ಟು ದಿವ್ಸ ಬರ್ತೈತೆ ಬರ್ತೈತೆ ಅಂತ ನಾವು ಕೈ ಅದನ್ನ ಅದ್ರ ಮ್ಯಾಗ ಸರ್ಜರಿ ಕೈ ಬಿಟ್ಬಿಟ್ಟು ರೀ. ಆಮ್ಯಾಗ ಒಂದಿನ ಏಕ ಯೂಟ್ಯೂಬ್ ಒಟ್ಟ ಯಾವ ಡಾಕ್ಟರ್ ಸಂಗ ಹಂಗೆ ಫೋನ್ ತೆಗಿದು ನೋಡೋದು ನೋಡೋದು ಮಾಡ್ತೀನಿ ರೀ.
ಹ್ಮ್ ಹ್ಮ್
ಆಮ್ಯಾಗ ಒಂದ್ಸಲ ನಿಮ್ ಸಿಕ್ತಿ ನಮ್ಮ ಮಿಸಸ್ ಕೇಳಿನಿ, ಅವ್ ಸ್ವಾಮಿಗಳ್ದು ಆರಾಮ್ ಮಾಡ್ಯಾರಂತ, ಮುಂದೆ ನಮ್ದು ಆರಾಮ್ ಮಾಡ್ಬೋದು.
ಸ್ವಾಮಿಗಳ್ದು ನೋಡಿದ್ರ ನೀವು?
ಹಾಂ, ಸ್ವಾಮಿಗಳ್ದು ನೋಡೀನಿ ರೀ.
ಯಾವ್ದು ಹೇಳ್ರಿ?
ಪೆಟ್ ಹಾಕಿದ್ರಲ್ಲ ಅವರು, ಸಕ್ಕರೆ ಜಾಸ್ತಿ ತಿಂತಿದ್ವಿ ಅಂತ.
ಹಾಂ, ಪೇಟ ಹಾಕ್ಯಾರಲ್ಲ. ಹಾಂ ಹಾಂ ಹಾಂ, ಅವ್ರದ್ದು ಹಾಲಿಂದೆಲ್ಲ ಇಡು.
ಓಕೆ ಓಕೆ. ಹಾ, ಅವತ್ತೇ ಮಾಡಕ್ ಕಟ್ ಮಾಡಿದ್ರಾ?
ಅವತ್ತಿಂದ ಡಯಟ್ ನಾನು ಅವತ್ತ ಸ್ಟಾರ್ಟ್ ಮಾಡಿಬಿಟ್ರಿ ನಾ. ಹಾಲು ಸಕ್ಕರೆ ಎಲ್ಲ ಬಿಟ್ಟ ಬಿಟ್ಟಿನಿ ರೀ.
ಹ್ಮ್ ಹ್ಮ್.
ಈಗ ಮತ್ತು ಸಕ್ಕರೆ ಲೆವೆಲ್ ಅವ ಸಕ್ಕರೆ ತಿನ್ನೋಕ್ಕಿಂತ ಈಗ ಫುಲ್ ಎನರ್ಜಿ ಐತ್ರಿ ನನಗೀಗ.
ಹೌದೌದೌದು, ಸಕ್ಕರೆಯಿಂದ ಎಲರ್ಜಿ ಡೌನ್ ಆಗುತ್ತೆ. ಸಕ್ಕರೆ ಅನ್ನೋದು ಡ್ರಗ್ಸ್ ತಗೊಂಡಂಗೆ ಅದು ಒಂಥರ ಕೊಕೇನ್ ಇದ್ದಂಗೆ ಅದು.
ಹಾಂ ರೀ. ಈ ಮೊನ್ನೆ ದೀಪಾವಳಿಗೆ ಪೇಡೆ ಕೊಡಾಕ್ತಿದ್ದು, ಒಂದು ಪೇಡೆ ಬಾಯ ಹಾಕ್ಲೆ ಹಿಂಗಾದ್ರೆ ನಮ್ದು.
ಹಾ, ಶುಭ ಸಂದರ್ಭ ಅಂತ ಸ್ವೀಟ್ ತಿಂತೀವಿ, ಬಟ್ ಅದರಿಂದ ಅಶುಭ ಸಂಕೇತಗಳು ಜಾಸ್ತಿ ಆಗ್ತವೆ.
ನಮ್ಮಲ್ಲಿ ಸಜ್ಜಕ, ನಮ್ಮ ಕಡೆ ಸಜ್ಜಕ ಗೋಧಿ ಹುಗ್ಗಿ ಫೇಮಸ್ ರೀ, ಹೋಳಿಗೆ ಫೇಮಸ್.
ಹ್ಮ್ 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 ಹ್ಮ್.
ಮೊನ್ನೆ ದೀಪಾವಳಿ ದಿವಸ ಒಂದು ಹೋಳಿಗೆ ತಿಂತೇನ್ರಿ ನಾ.
ಹಾ ಹಾ ಹಾ.
ಅದು ನಮ್ಮ ಮನ್ಯಾಗ ಏನಂದ್ರೆ ಇಟ್ಟೆಲ್ಲ ಮಾಡತ್ತ ಹಬ್ಬ ಸುಮ್ಮನೆ ಒಂದು ಹೋಳಿಗೆ ತಿನ್ನಬೇಕಾ ನೀವು ಅಂತ, ಮತ್ತೊಂದು ಹೋಳಿಗೆ ಸ್ವಲ್ಪ ತುಪ್ಪ ತಿಂದ್ರಿ ಮತ್ತೆ.
ಹ್ಮ್ ಹ್ಮ್. ಓಕೆ, ಸೂಪರ್ ಸರ್, ಇಷ್ಟು ಇಂಪ್ರೂವ್ಮೆಂಟ್ ಆಗಿರೋದು ನಿಜವಾಗ್ಲೂ ಸಂತೋಷ. AVN grade 3 ಸ್ನೇಹಿತರೆ, ಅದಕ್ಕೆ ಮುಖ್ಯವಾಗಿ ಬಂದು ಸರ್ಕ್ಯುಲೇಷನ್ ಪ್ರಾಬ್ಲಮ್ ಆಗುತ್ತೆ. ಅವ್ರಿಗೆ ಕೊಟ್ಟಿರ್ತಕ್ಕಂಥ ಟ್ರೀಟ್ಮೆಂಟಲ್ಲಿ ಇನ್ಫ್ಲಮೇಷನ್ ಕಮ್ಮಿ ಮಾಡೋದು ಮತ್ತು ಇಡೀ ಬಾಡಿನಲ್ಲಿ ಸರ್ಕ್ಯುಲೇಷನ್ ಜಾಸ್ತಿ ಮಾಡೋದು. ಅದಕ್ಕೆ ಇದಕ್ಕೂ ಸರ್ಕ್ಯುಲೇಷನ್ ಜಾಸ್ತಿ ಆಯ್ತು. ಅವ್ರಿಗೆ treatment ಕೊಟ್ಟಿರೋದು ಇಷ್ಟಕ್ಕೆ ಕೊಟ್ಟಿಲ್ಲ, ಇಡೀ ದೇಹಕ್ಕೆ ಫಂಕ್ಷನಲ್ಲಿ ಅವ್ರ ಬಾಡಿಗೆ ಏನು ಬೇಕಾದ್ ಕೊಟ್ಟಿದ್ವಿ, ಅದು ಹೋಗಿ ಅಲ್ಲಿ ಹೋಗಿ ಕೆಲಸ ಮಾಡಿದೆ. ಇಲ್ಲಿ ಏನು ವರ್ಕ್ ಆಗುತ್ತೆ ಅಂದ್ರೆ ಅಲ್ಲಿ ಕೊಟ್ಟರೆ ಇಂಜೆಕ್ಷನ್ ಮಾತ್ರ ಅಡಿಷನಲ್ ವರ್ಕ್ ಆಗುತ್ತೆ, ಅಷ್ಟು ಬಿಟ್ಟರೆ ಇಡೀ ಬಾಡಿನ ರೆಡಿ ಮಾಡಿದೆ. ಏನೋ ನಿಮ್ಗೆ ಇಂಪ್ರೂವ್ಮೆಂಟ್ ಆಗಿದೆ ಅಂತ ನಿಮ್ದು ಇಂಪ್ರೂವ್ಮೆಂಟ್ ಕೇಳಿ ನಮಗೆ ಆಶ್ಚರ್ಯ ಆಗ್ತಿದೆ ಸರ್, ಆ ಥರ ಇಂಪ್ರೂವ್ಮೆಂಟ್ ಆಗಿದ್ರೆ. ಮತ್ತೆ ಬೇರೆದು ನೀನು ಲಾಸ್ಟ್ ಪ್ರಶ್ನೆ, ಇದು ನೀವು ಇಲ್ಲಿ ನಮ್ಮ ಲೈಫ್ ಎಂಡ್ ಆಯ್ತಂತ ಅಂದ್ಕೊಂಡ್ರಲ್ವಾ, ಇದಕ್ಕೆ ಯಾಕೆ ಆ ಥರ ಬಂತು ಸರ್ ನಿಮಗೆ? ನಿಮಗೆ ಹೋಪ್ಸೆ ಹೋಗ್ಬಿಟ್ಟಿತ್ತಾ?
ಮತ್ತು ಕಾಲ ಬರೋಬ್ರಿ ಇಲ್ಲ ಅಂದ್ರೆ ಈ ಹೆಂಗೆ ಜೀವನಾರ ಹೆಂಗೆ ಮಾಡೋದ್ರಿ ನಾವು?
ಹ್ಮ್ ಹ್ಮ್.
ಮೀನು ಹುಡ್ದಾಗ ಕಾಲ್ ರೀ, ದುಡ್ಯಾಕ ಹೋದ್ರೆ ರೊಕ್ಕ ಬರ್ತಾವ, ಮತ್ತು ದುಡ್ಯಾಕ ಹೋಗ್ಲಿಲ್ಲ ಅಂದ್ರೆ ಏನು ಮಾಡೋದು?
ನೀವು ದುಡಿಯೋ ನಿಂತು ಎಷ್ಟು ವರ್ಷ ಆಯ್ತು?
ಈಗ ಒಂದು 2 ವರ್ಷ ಆಗಿತ್ತು ರೀ.
2 ವರ್ಷ ದುಡ್ದೇ ಇಲ್ಲ.
ಆ ಹೋಕಿನ್ರಿ, ಹುಡುಗರ್ನ ಹಚ್ಚಿ ನಾನ ಬರ್ತೀನಿ ರೀ, ನನ್ನ ಮೇಸ್ತ್ರಿ ರೀ.
ಹಾಂ ಹಾಂ, ಸುಮ್ಮನೆ ಇದು ಮಾಡ್ತಿದ್ರಿ. ಹಾಂ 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 ಹಾಂ
ಹಾಂ, ಹುಡುಗರ್ನ ಹಚ್ಚಿ ಹಂಗೆ ಬರೋದು, ಮೆಟ್ಗಾಟಿ ಹತ್ತಾಕ ಒಟ್ಟ ಹಾಕಿರ್ಕಿಲ್ರಿ ನನಗೆ.
ಹಾಂ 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 ಹಾಂ.
ಈಗ ನಾ 4 ಫ್ಲೋರ್ ಬಿಟ್ಟು 5 ಫ್ಲೋರ್ ಮೇಲೆ ಮೆಟ್ಗಾಟಿ ಹತ್ತೇನೆ ರೀ ನಾ ಒಬ್ಬ.
ಲಿಫ್ಟ್ ಬೇಕಾಗಿಲ್ಲ.
ಲಿಫ್ಟ್ ಏನು ಬೇಕಾಗಿಲ್ಲ ರೀ. ಈ ಮೆಟ್ರೋದಾಗದು ಹಂಗೆ ಹತ್ತಿ ಹಂಗೆ ಇಳಿತೇನೆ ರೀ.
ಲಿಫ್ಟಲ್ಲಿ ಅಲ್ಲಿ ಎಸ್ಕಲೇಟರಲ್ಲಿ ಹೋಗಲ್ವಾ?
ಹ್ಞೂ, ಹೋಕ್ಕೇನಿ ರೀ.
ಅಲ್ಲ, ಹಿಂಗೆ ಹಿಂಗೆ ಮೇಲೆ ಹೆಂಗೆ ಹೋಗುತ್ತಲ್ಲ ಮೆಟ್ಲು, ಅದ್ರಲ್ಲಿ ಹೋಗಲ್ಲ, ಮಾಮೂಲಿ ಮೆಟ್ಲಲ್ಲಿ ಹೋಗ್ಬಿಡ್ತೀರಾ,
ಆ ಹೋಗಂಗಿಲ್ಲ ಮೆಟ್ಗಾಟಿನ ರೀ, ಮೆಟ್ಲ ಹೋಗ್ಕೇನಿ ರೀ. ಮೊದಲ ಟ್ರೈನ್ ಒಳಗೆ ಮ್ಯಾಗ ಜಂಪ್ ಮಾಡಕ್ಕೆ ಬರ್ತಿರ್ಕಿಲ್ಲ, ಆರಾಮ್ ಜಂಪ್ ಮಾಡಿ ಹತ್ತೇನೆ ರೀ ಒಬ್ಬ.
ಮೇಲ್ಗಡೆ ಕೂತ್ಕೊತೀರಾ?
ಆಮೇಲೆ ಕೂತ್ಕೋತೀನಿ ರೀ. ನಿಮ್ದು ಆಶೀರ್ವಾದ ನೋಡಿ ಸರ ನಮಗೆ.
ನಿಮ್ಗೆ ವಾಸಿ ಆಗ್ಬೇಕು ಸರ್, ನಿಮ್ಗೆ ವಾಸಿ ಆಗ್ಬೇಕು, ಇನ್ನೂ ಚೆನ್ನಾಗ್ತೀರಾ. ಮೇನ್ಲಿ ನೀವು ಹೇಳಿರಲ್ಲ, ಅದು ಪಾದಯಾತ್ರೆ ಹೋಗ್ಲೇಬೇಕು ನೀವು ನೆಕ್ಸ್ಟ್.
ಹ್ಞೂ, ಏ ಹೋಗೋದೇನು ಸರ, ನಾ ಬಿಡೋಂಗಿಲ್ರಿ.
ಹಾಂ ಹಾಂ
ಪೂರಾ ಸಂಪೂರ್ಣ ಆರಾಮ್ ಮಾಡಿದ ಇಡೀ ಫ್ಯಾಮ್ಲಿ ಕರ್ಕೊಂಡಾರ ನಾ ಉಳಿಗೆ ಹೋಗವ್ರ.
ಹಾಂ, ನೀವು ಹೋಗ್ಬರ್ರಿ ಹೋಗ್ರಿ, ಖಂಡಿತವಾಗ್ಲೂ ಹೋಗ್ರಿ. ನೀವು ಮುಂಚೆ ಹೆಂಗೆ ಹೋಗ್ತಿದ್ರ? ಸಿಂಗಲ್ ಹೋಗ್ತಿದ್ರ ಮುಂಚೆ?
ಇಲ್ರಿ, ಒಂದ್ 20-30 ಹುಡುಗರು ಎಲ್ಲ ಹುಡುಗರು ಜಂಗಲ್ದಾಗ ಫಾರೆಸ್ಟರ್ ನಮ್ದು.
ಫುಲ್ ಹುಡುಗರು ಹುಡುಗರು ಹಾಂ, ವಯಾ ಫಾರೆಸ್ಟ್ ಹೋಗ್ಬೇಕದು.
ಆ ಸರ್ ಗೊತ್ತೈತ್ರಿ ನಮ್ಮ ಬಗ್ಗೆ,
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ.
ನಮ್ಮ ಜಂಗಲ್ ಎಲ್ಲ ನೋಡ್ಯಾರ ಅವ್ರು, ನಮ್ಮ ಅನುಭವ ಎಲ್ಲ ಗೊತ್ತೈತ್ರಿ.
ಹಾಂ ಹಾಂ, ಓಕೆ ಸರ್, ಓಕೆ. ನಮ್ಮ
ನೀವು ಒಂದ್ಸಲ ಬರ್ರಿ ಸರ್ ನಮ್ಮ ಜಂಗಲ್ ನೋಡಕ್ಕೆ.
ಓ ಖಂಡಿತ ಸರ್, ಖಂಡಿತ ಸರ್.
ಹ್ಞೂ ಸರ್.
ನಮ್ಮ ಯೂಟ್ಯೂಬ್ ನೋಡ್ತಕ್ಕಂಥ ವೀಕ್ಷಕರು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಕೊನೆಯದಾಗಿ?
ಎಲ್ಲರೂ ಡಾಕ್ಟರ್ ರಾಕೇಶ್ ಸರ್ ಕಡೆ ದಯವಿಟ್ಟು treatment ತಗೋರಿ, ಒಳ್ಳೇದಾಕೈತಿ. ಮತ್ತು ಚೆನ್ನಾಗಿ ಅವ್ರ ಸ್ಟಾಫ್ ಎಲ್ಲ ಚಲೋ ನೋಡ್ತಾರು.
ಮತ್ತು ದಯವಿಟ್ಟು ಬಂದು ತೋರಿಸ್ಕೊಂಡು ಹೋಗ್ರಿ, ಆರಾಮಾಗಿರಿ. ಎಲ್ಲರಿಗೂ ಬಸವಣ್ಣ ಎಲ್ಲರಿಗೂ ಆಶೀರ್ವಾದ ಮಾಡಲಿ.
AVN ದೊಡ್ಡ ಕಾಯಿಲೆನಾ ಅದು ಚಿಕ್ಕ ಕಾಯಿಲೆನಾ?
ಏ ಸರ, ದೊಡ್ಡ ಕಾಯಿಲೆ ರೀ ಸರ್ ಅದು.
ಅಲ್ಲ, ಇಲ್ಲಿಗೆ ಬಂದ್ಮೇಲೆ
ಇಲ್ಲಿಗೆ ಬಂದ ಸ್ವಲ್ಪ ಆಗೈತೆ ಸರ್, ನಿಮ್ಮ ಕೈಯಾಗ ಸಿಕ್ಕಿ ಈಟ ಆಗೈತ್ರಿ ಅದು.
ಇಲ್ಲಿಗೆ ಬಂದ ಚಿಕ್ಕ ಕಾಯಿಲೆ ಅದು.
ಹ್ಞೂ
ಕಾಯಿಲೆ ಆಕ್ಚುಲಿ ದೊಡ್ಡದು ಚಿಕ್ಕದು ಅನ್ನೋದು ಯಾವ್ದು ಗೊತ್ತಾ ಸರ್?
ಹ್ಞೂ
ಮನಸ್ಥಿತಿ ಮೇಲೆ ಹೋಗುತ್ತೆ. ಮನಸ್ಥಿತಿ ಮೇಲೆ ಹೋಗುತ್ತೆ, ವಿಜ್ಞಾನದ ಮೇಲೆ ಹೋಗುತ್ತೆ.
ಹ್ಞೂ
ಕರೆಕ್ಟ್ ಆಗಿರೋ ವಿಜ್ಞಾನ ಉಪಯೋಗಿಸಿ treatment ಕೊಟ್ರೆ ಯಾವ ದೊಡ್ಡ ಕಾಯಿಲೆನೂ ದೊಡ್ಡದಾಗಿರಲ್ಲ.
ಹ್ಞೂ ನಿಮ್ಮ ಸ್ಟಾಪು ಚಲೋ ಅದಾರ ಸರ್, ಎಲ್ಲ ಬರೋಬ್ಬರಿ ಮೇಂಟೈನ್ ಮಾಡೋದು, ಹೆಂಗೆ ಹಿಂಗೆಲ್ಲ ಹೇಳೋದು, ತಿಳಿವಳಿಕೆ ಹೇಳೋದು ಭಾಳ ಚಲೋ ಮಾಡಿದಾರೆ.
ಹ್ಮ್ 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 ಇದು ನೀವು ಇಲ್ಲಿ ಬನ್ನಿ ಇಲ್ಲಿ ಲಾಸ್ಟ್ಗೆ ಇದು ನೀವು ಈ ಎಕ್ಸಸೈಸ್ ಮಾಡಿದ್ರಲ್ಲ ಆ ಥರ ಲೈಕ್ ಲೆಗ್ಗೆಲ್ಲ ಮೂವ್ಮೆಂಟ್ ಮಾಡಿ, ನಿಮ್ಗೆ ಹೆಂಗ್ ಬೇಕು ಹಂಗೆ.
ಹ್ಞೂ ಹಾಂ ರೀ.
ಅಂದ್ರೆ ನಾನು ಸ್ವಲ್ಪ ಡ್ಯಾನ್ಸ್ ಮಾಡೋ ಥರ, ಕೈ ಮೇಲೆ ತಿನ್ನ ಮಾಡಿ, ನಿಮ್ಗೆ ಹೆಂಗ್ ಮಾಡಿಸ್ದಂಗೆ ಮಾಡಿ. ನೀವು ದೇವ್ರ ಹತ್ರ ಹೋದ್ರೆ ಹೆಂಗ್ ಮಾಡ್ತೀರಲ್ಲಿ ದೇವಸ್ಥಾನಕ್ಕೆ ಹೋದಾಗ ಆ ಥರ ಮಾಡಿ.
ಹಿಂಗೆ ಸರ್.
ಯಾಕಂದ್ರೆ AVN ಅನ್ನೋದು ಮೇನ್ಲಿ ಇದನ್ನ hip effect, hip joints are very important joint.
ಹ್ಞೂ ಹಾಂ, Main ಇರೋದು ಅದ ರೀ ಸರ್. ಇನ್ನು ಮೊಣಕಾಲು ಆದ್ರೆ ಹೆಂಗಾರ ನಾವು ಬೆಲ್ಟ್ ಹಾಕೋಬೋದು ರೀ.
ಅದು ಹೌದೌದೌದು. ಯಾಕಂದ್ರೆ ಇಡೀ ಬಾಡಿ ನಾನು ನೋಡಿ ಕಾಲಿಗೆ ಅಟ್ಯಾಚ್ ಮಾಡೋದೇ ಹಿಪ್ಪು ಅಲ್ವಾ?
ಮೇನ್ ಅದ ರೀ, ಮೇನ್ ಸರ್ಕ್ಯುಲೇಷನ್ ಅದೇ ರೀ, ಅದಕ್ಕಾಗಿ ರೀ.
ಹಾಂ ಹಾಂ.